ಈ ಬೋರ್ವೆಲ್ನಲ್ಲಿ ಬೋರು ಹಾಕ್ಸಿದ್ದಾರೆ. ಈ ಬೋರ್ ಹಾಕ್ಸಿದಂಥ ಸನ್ನಿವೇಶ ಗ್ಯಾಪ್ ಬಿದ್ದಿದೆ. ಆ ಗ್ಯಾಪಲ್ಲಿ ಸಿಲ್ಟು ಬೋಟ್ರಸ್ ಬಂದಿದೆ. ಈ ಸಿಲ್ಟು ಬೋಟ್ರಸ್ ಬಂದಂಥ ಸನ್ನಿವೇಶ ನೋಡಿ ಈ ಥರ ಆಗಿದೆ. ಈ ಥರ ಆಗಿದಾಗ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಕರೆಸಿದ್ರು.
ಒಳಗಡೆ ನೀರು ಸಪ್ಲೈ ಆದ್ರೆ ಇದಕ್ಕೆ.
ಕರೆಸಿದಾಗ ನಾವು ಎಲ್ಲಿ ಬರ್ತಿದೆಯೋ ಗ್ಯಾಪಲ್ಲಿ, ಆ
ಅಣ್ಣ, ಅದು ನೀರಾ ಅದು?
ಇಲ್ಲ, ಕೇಸಿಂಗ್ ಇದು.
ಗ್ಯಾಪಲ್ಲಿ ಕೇಸಿಂಗ್ ಫಿಟ್ಟಿಂಗ್ ಮಾಡಿದ್ವಿ. ಕೇಸಿಂಗ್ ಯಾವ ಥರ ಫಿಟ್ಟಿಂಗ್ ಮಾಡಿದ್ವಿ ಅಂತ ತಾವು ನೋಡಬಹುದು.
ಕಾಮ್ದಿಲ್ಲ
ತಲೆ ಎತ್ತಿರಣ.
ಎಲ್ಲಿ ಬರ್ತಾ ಇದೆಯೋ ಸಿಲ್ಟು ಮತ್ತು ಬೋಟ್ರಸ್ಸು
ಯಾವ್ದಣ್ಣ ಕೇಸಿಂಗ್ ಇದು?
ಇದಣ್ಣ
ಆ ಒಂದು
ಈಗ ಹಾಕಿರೋದ?
ಇವು ಹೊಸ್ದಾಗ್
ನಾವು ಹಾಕಿರೋದು.
ಜಾಗದಲ್ಲಿ ನಾವು
ಹಾಕಿರೋದು.
ಇದು ಹೊಸ್ದಾಗಿ ಹಾಕಿರೋದಣ್ಣ?
ಕೇಸಿಂಗ್ ಫಿಟ್ಟಿಂಗ್ ಮಾಡಿದ್ದೀವಿ.
ಯಾಕೆ ಕ್ಯಾಮ್ರಾ ಬರ್ತಾ ಇಲ್ಲ?
ಈ ಕೇಸಿಂಗ್ ಫಿಟ್ಟಿಂಗ್ ಮಾಡಿರೋ ಕಾರಣದಿಂದಾಗಿ ಸಿಲ್ಟು ಮತ್ತು ಬೋಟ್ರಸ್ ಬರೋಲ್ಲ.
ಬರ್ತಾಯ್ತಲ್ಲ, ಕ್ಲೀನಾಗೆ ಕಾಣಿಸ್ತಾ ಇದೆ. ಅಣ್ಣ, ನೀರಾ ಅದು?
ಯಾಕೆ ಬರೋಲ್ಲ ಅಂತ ನಿಮಗೆ ಸಂಶಯ ಬರಬಹುದು.
ನೀರಿಲ್ಲ ಅಣ್ಣ, ಇನ್ನ ಕೇಸಿಂಗ್ ಅದು.
ಯಾಕೆ ಬರಲ್ಲ ಅಂದರೆ ಆ ಗ್ಯಾಪಲ್ಲಿ ಕೇಸಿಂಗ್ ಫಿಟ್ ಆದಾಗ ಆ ಬೋಟ್ರಸ್ ಮತ್ತು ಸಿಲ್ಟ್ ಬರಲ್ಲ. ಆ ಮುಂಚೆ ನೀರು ಏನು ಬರ್ತಾ ಇತ್ತು ಅದು ಆ ನೀರು ಯಥೇಚ್ಛವಾಗಿ ಹಂಗೆ ಬರ್ತಾ ಇರುತ್ತೆ ನೀರು.
ಇದೇನಣ್ಣ ಇದು?
ನೀವು ನೋಡಬಹುದು ಆ ಸ್ಲಾಟೆಡ್ ಎಲ್ಲಿ
ಇದು ನಾವು ಹಾಕಿರೋ ಕೇಸಿಂಗ್ ಅಲ್ಲಿ
ಹಾ,
ಕೊಯ್ದಿರ್ತೀವೋ, ಎಲ್ಲಿ ಸ್ಲಾಟೆಡ್
ಸ್ಲಾಟೆಡ್ ಇರ್ತದಲ್ಲ,
ಅಲ್ಲ, ನೀರ್ ಬರ್ತಾ ಇರೋದಲ್ವಾ?
ಮಾಡಿರ್ತೀವೋ ಆ
ಆ
ಅದ್ರಲ್ಲಿ ನೀರು ಹೋಗ್ತಾ
ಒಂದು
ಸೈಡ್ನಾಗ ಇದನ್
ಇದೆ.
ಜಾಗದಲ್ಲಿ ನೀರು ಯಥೇಚ್ಛವಾಗಿ
ಮಾಡ್ಯಾರಲ್ಲ, ಅದ್ರಾಗ ನೀರ್ ಬೀಳ್ತಾ ಇದಾವೆ.
ಅಬ್ಬಬ್ಬ.
ಹರಿತಾನೇ ಇದೆ. ಈ ಹರಿತಾ ಇದ್ದರೆ ನಮಗೆ ಸ್ಟೋರೇಜ್ ಆಗುತ್ತೆ ನೀರು. ನೀರು ಯಾವ ಏನು ಸ್ಲೋ ಆಗಲ್ಲ, ಮತ್ತು
ಈಗ ಇಲ್ಲಿ ನೀರು ಬರ್ತಾ ಇದೆ.
ಹ್ಮ್.
ಸ್ಟಾಪ್ ಆಗೋದಿಲ್ಲ.
ಎಷ್ಟಡಿಗೆ ಹೋಗೈತಪ್ಪ ಕಲ್ಲು?
ನೋಡಿ, ಅದ್ರ ಕೆಳಗಡೆನೋ ನೀರು ಬರ್ತಿದೆ.
ಅಣ್ಣ, ಎಷ್ಟಡಿ ನೋಡು.
ಎಲ್ಲೆಲ್ಲಿ ಗ್ಯಾಪ್ ಇರುತ್ತೋ ನಾವು ಕೂದಿಸಿರೋ ಕಡೆ ಅಲ್ಲೆಲ್ಲ ಕಂಟಿನ್ಯೂಸ್ ಆಗಿ ನೀರು ಬರ್ತಾನೆ ಇರುತ್ತೆ.
ಅಣ್ಣ, 130 ಅಡಿ
ಮತ್ತು ಕೇಸಿಂಗ್ ಎಷ್ಟು ಅಚ್ಚುಕಟ್ಟಾಗಿ ಕುದಿಸಿದ್ದೀವಿ. ಮತ್ತು ನಿಮಗೆ ಸಂಶಯ ಬರ್ಬೋದು ಹೆಂಗೆ ಕುದಿಸ್ಬೋದು ಅಂತ. ಅದಕ್ಕೆ ಈ ವಿಡಿಯೋ ಮಾಡಿದ್ದೀನಿ ನಾನು. ಕೇಸಿಂಗ್ ಒಳಗಡೆ ಯಾವ ಥರ ಹಾಕಬೇಕು ಹಾಕಿದ್ದೀವಿ. ಮತ್ತು ಮೋಟ್ರ್ ಬಿಡೋ ಕಡೆ ಯಾವುದೇ ಥರ ಸಮಸ್ಯೆ ಆಗೋದಿಲ್ಲ. ನೀವು ನೋಡಬಹುದು, ನೋಡ್ತಾ ಇದ್ದೀರಲ್ವ, ಸ್ಲಾಟೆಡ್ ಎಲ್ಲ ಕಾಣಿಸ್ತಿದೆ. ನೀರು ಮತ್ತು ಯಥೇಚ್ಛವಾಗಿ ಹೋಗ್ತಿದೆ. ಈ ಥರ ಹೋಗೋದ್ರಿಂದ ನೀರು ಮತ್ತು ಮೋಟ್ರ್ ಬಿಟ್ಟಾಗ ಯಾವುದೇ ಥರ ಸಮಸ್ಯೆ ಆಗೋದಿಲ್ಲ. ನೋಡಿ, ಈ ಥರ ಫ್ಲೋ ಆಗ್ತಾನೇ ಇದೆ
ಅಣ್ಣ. ಈಗ ಅಣ್ಣ ಇಲ್ಲಿ ಬರ್ತೈತೆ ನೋಡೋಣ.
ನೀರಣ್ಣ ಅದು?
ನೀರು,
ಹಾ.
ನೀರೇನ್ ಸೈಡ್ನಾಗ ಒಂದು ಹೋಲ್ ಹಾಕೊಂಡಾರ
ಅತಿ ಹೆಚ್ಚು ಆಗ್ತಾನೇ ಇದೆ ನೀರು.
ಅಣ್ಣ, ಕೇಸಿಂಗ್ ನೋಡಿ, ಕೆಳಗಡೆನೂ ಕರೆಕ್ಟ್ ಆಗಿದೆ.
ಮತ್ತು ಇದು ಲಾಸ್ಟ್ ಬಾಟಮ್ ಕೇಸಿಂಗ್ ಎಷ್ಟು ಅಚ್ಚುಕಟ್ಟಾಗಿ ನೀಟಾಗಿ ಕೂತಿದೆ.
ನೋಡಿದ್ರಾ? ಇದೆ ಬಾಟಮ್ ಕರೆಕ್ಟ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ.
ಈ ಕಡೆ ಈ ಥರ ಆಗಿದೆ.
ಇದೆಲ್ಲ ಬಂಡೆ ಎಲ್ಲ ಕರೆಕ್ಟ್ ಆಗಿದೆಯಾ ನೋಡ್ಕೊಂಬಿಡಿ.
ಮತ್ತು ಇಲ್ಲಿ ನಾವು ಕ್ಯಾಮ್ರಾ ಬಿಟ್ವಿ, ಏನು ಪ್ರಾಬ್ಲಮ್ ಇಲ್ಲ. ಕೇಸಿಂಗ್ ಕುದಿಸಿರೋದ್ರಿಂದ ಕೆಳಗಡೆಗೆ ಯಾವುದೂ ಆ ಥರ ಪ್ರಾಬ್ಲಮ್ ಇಲ್ಲ. ಮತ್ತು ಈ ಥರ ಕೇಸಿಂಗ್ ಯಾವ ಥರ ಮಾಡಿದ್ದೀವಿ ಅಂತ ನೋಡಬಹುದು ನೀವು. ಈ ಸ್ಲಾಟೆಡ್ ಎಲ್ಲ ನೋಡಿ, ಸ್ಲಾಟೆಡ್ ಯಾವ ಥರ ಹಾಕಿದ್ದೀವಿ. ಮತ್ತು ಈ ಥರ ಕೇಸಿಂಗು ನಾವು ಬಂದು ಚೆಕ್ ಮಾಡಿದ ಮೇಲೆ ಗೊತ್ತಾಗುತ್ತೆ ಯಾವ ಥರ ಕೇಸಿಂಗ್ ಹಾಕಬೇಕು, ದೊಡ್ಡ ಮೋಟ್ರ್ ಬಿಡಬಹುದಾ ಇಲ್ಲ ಚಿಕ್ಕ ಮೋಟ್ರ್ ಬಿಡ್ಬೋದಾ. ಇದ್ರಿಗೆ ನಾವು ಹಾಕಿರುವಂಥ ಕೇಸಿಂಗ್ಗೆ ದೊಡ್ಡ ಮೋಟ್ರ್ ಬಿಡ್ಬೋದು, ಅದು ಟೆಕ್ಸ್ಮೋ ಮೋಟ್ರು ಎಲ್ಲ ಕಡೆ ಈ ಥರ ಆಲ್ಟ್ರೇಷನ್ ಮಾಡಿರೋ ಕಡೆ ಬಿಡ್ಬೋದು. ಯಾವ ಥರ ಕುದಿಸ್ತಾ ಇದ್ದೀವಿ ಕೇಸಿಂಗು ಅಂತಲೂ ತಾವು ರೈತ ಬಾಂಧವರು ನೋಡಬಹುದು, ಯಾವ ಥರ ಸೆಟ್ಟಿಂಗ್ ಮಾಡ್ತಿದ್ದೀವಿ ಅಂತ. ಮತ್ತು ಆ ಒಂದು ಕೇಸಿಂಗ್ ಅಲ್ಲದೆ ಇನ್ನೂ ಒಂದು ಕೇಸಿಂಗ್ ಹಾಕ್ತಿದ್ದೀವಿ, ಅದರಿಗೆ ವೆಲ್ಡಿಂಗ್ ಸಹ ಮಾಡ್ತಿದ್ದೀವಿ. ಯಾಕಂದರೆ ಒಂದು ಮತ್ತು ಇನ್ನೊಂದು ನಮಗೆ ಅಟ್ಯಾಚ್ಮೆಂಟಾಗಿ ಕರೆಕ್ಟಾಗಿ ಇರಬೇಕು ಅಂದರೆ ವೆಲ್ಡಿಂಗ್ ಮಾಡಲೇಬೇಕು. ಈ ಎರಡೂ ಹೋಗಿ ಅಲ್ಲಿ ಸೆಟ್ಟಿಂಗ್ ಮಾಡ್ತೀವಿ. ಸೆಟ್ಟಿಂಗ್ ಮಾಡಿದಾಗ ಹಿಂದೆ ನೋಡಿದ್ದೀರಲ್ವ ವಿಡಿಯೋ, ಅದೇ ಥರ ಇದು ಯಾಕೆ ಸೆಟ್ ಮಾಡ್ತಾಯಿದ್ದೀವಿ ಅಂತ ಹೇಳ್ತಿದ್ದೀವಿ. ಈ ಥರ ಕೇಸಿಂಗ್ ಸೆಟ್ ಮಾಡ್ತೀವಿ. ಒಳಗಡೆ ಫಿಟ್ಟಿಂಗ್ ಮಾಡಿದ್ವಲ್ವ ಅದೇ ಥರ ಇದು ಮೇಲೆಯಿಂದ ಬಿಟ್ಟು ಆ ಒಂದು ಜಾಗದಲ್ಲಿ ನಾವು ಕೇಸಿಂಗ್ನ ಸೆಟ್ ಮಾಡ್ತೀವಿ. ಈ ಸೆಟ್ ಮಾಡಿದಾಗ ಮತ್ತೆ ಬೋಟ್ರ್ ಸೆಟ್ಟು ನೀವು ನೋಡಿದ್ರಲ್ವ, ಯಾವುದೇ ಥರ ಬರೋದಿಲ್ಲ. ಮತ್ತು ಇದರಲ್ಲಿ ಸೆಟ್ಟಿಂಗ್ ಮಾಡಿದ ಮೇಲೆ ಕ್ಲಿಯರ್ ಮಾಡಿದ್ವಿ. ಕ್ಲೀನ್ ಮಾಡಿದಾಗ ಅದ್ಭುತವಾಗಿ ಅತ್ಯದ್ಭುತವಾಗಿ ನೀರು ಬಂದಿದೆ. ಅತಿ ಹೆಚ್ಚು ಫೋರ್ಸಾಗಿ ನೀರು ಬರ್ತಾನೆ ಇದೆ. ಈ ಏನು ಸಮುದ್ರನೇ ಇದೆ ಅನ್ಕೋತೀವಿ, ಅಷ್ಟೊಂದು ನೀರು ಬರ್ತಾ ಇದೆ. ನಮ್ಮ ಹುಡುಗರು ನೋಡ್ರಿ ಕೊಚ್ಕೊಂಡೇ ಹೋಗ್ತಾರೆ ನೀರಿಗೆ, ಅಷ್ಟು ಪ್ರೆಷರ್ ಇದೆ.
ಈ ಥರ ಏನೇ ಥರ ಯಾವುದೇ ಥರ ಪ್ರಾಬ್ಲಮ್ ಇದ್ದಾಗಿ ಬೋರ್ವೆಲ್ಲಲ್ಲಿ ನೀವು ನಮ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಎಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೀನಿ.